ಸುಬ್ರಹ್ಮಣ್ಯ ಸ್ವಾಮಿಯ ಈ ಮೂಲ ಮಂತ್ರವನ್ನು ಯಾರು ಪ್ರತಿನಿತ್ಯ ಭಕ್ತಿಯಿಂದ ಇಪ್ಪತ್ತೊಂದು ಬಾರಿ ಪಠಣೆ ಮಾಡುತ್ತಾರೋ ಅವರ ಸಕಲ ಕಷ್ಟಗಳು ದೂರವಾಗುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತದೆ. ಅನಾರೋಗ್ಯದಿಂದ ಇರುವವರಿಗೂ ಕೂಡ ಉತ್ತಮ ಆರೋಗ್ಯವು ಲಭಿಸುತ್ತದೆ. ವಿನಾಕಾರಣ ಕಷ್ಟಗಳನ್ನು ಅನುಭವಿಸುತ್ತಿರುವವರಿಗೆ ಒಳ್ಳೆಯ ಜೀವನ ನಿಮ್ಮದಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಹೇಗೆ ಪಠಿಸಬೇಕು ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook page subscribe, follow ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಮೊದಲು ನೀವು ಬರೆದುಕೊಳ್ಳಬೇಕು. ಅದು ಹೇಗೆ ಅಂದರೆ, ಒಂದು ತಾಮ್ರದ ತಗಡಿನ ಮೇಲೆ ಇದನ್ನು ಬರೆದುಕೊಳ್ಳಿ. ಸಾಧ್ಯವಾಗದಿದ್ದರೆ ಒಂದು ಬಿಳಿಯ ಹಾಳೆಯ ಮೇಲೆ ಹಳದಿ ಬಣ್ಣದಿಂದ ಬರೆದುಕೊಳ್ಳಬೇಕು. ಅರಿಶಿಣದಿಂದ ಬರೆದರೆ ತುಂಬಾ ಶ್ರೇಷ್ಠ. ಈ ಮಂತ್ರ ಹೀಗಿದೆ: ಸರ್ವಶತ್ರುಕ್ಷಯಕರಂ ಸರ್ವರೋಗ ನಿವಾರಣಂ ಅಷ್ಟೈಶ್ವರ್ಯ ಪ್ರಧಾಂ ನಿತ್ಯಂ ಸರ್ವಲೋಕೈಕ ಪಾವನಂ. ಈ ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳುತ್ತಾ ಆ ಬಿಳಿಯ ಹಾಳೆಯ ಮೇಲೆ ರಚನೆ ಮಾಡಿಕೊಂಡಾದ ಬಳಿಕ ಒಂದು ನವಿಲುಗೆರೆಯ ಮೇಲೆ ಅದನ್ನಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋದ ಮುಂದೆ ಕುಳಿತು ಭಕ್ತಿಯಿಂದ ಹೇಳಿ. ಶತ್ರುಕಾಟ ಇದ್ದರೆ ನಿವಾರಣೆ ಆಗಬೇಕು, ಅನಾರೋಗ್ಯದಿಂದ ಇದ್ದವರಿಗೆ ಆರೋಗ್ಯವಂತ ಸ್ಥಿತಿಗೆ ತಲುಪಬೇಕು, ಜೀವನ ಕಷ್ಟ ಆಗುತ್ತಿದ್ದರೆ, ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ಇದ್ದರೆ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಒಳ್ಳೆಯ ಆರೋಗ್ಯವಂತ ಕುಟುಂಬದ ದೈನಂದಿನ ಬದುಕು ನಮ್ಮದಾಗಬೇಕು ಅಂತ ಭಕ್ತಿಯಿಂದ ಬೇಡಿ ಸಂಕಲ್ಪ ಮಾಡಿ. ಈ ಮಂತ್ರವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಹೇಳಿ. ಯಾವ ವಾರ ಪ್ರಾರಂಭ ಮಾಡಬೇಕು ಅಂದರೆ ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಯಾವ ದಿನ ನೀವು ಹುಟ್ಟಿದ್ದೀರಾ, ಯಾವ ವಾರ ಹುಟ್ಟಿದ್ದೀರಾ ಅಂತ ಎಲ್ಲವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಫೋನ್ ಮಾಡಿ ಹೇಳಿ ಸಂಪರ್ಕಿಸಿ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ನೀಡುವುದರ ಜೊತೆಗೆ ಈ ಮಂತ್ರವನ್ನು ಹೇಗೆ ಮತ್ತು ಯಾವ ದಿನದಿಂದ ಪಠನೆ ಮಾಡಬೇಕು ಸಂಪೂರ್ಣ ವಿವರಣೆ ನಿಮಗೆ ಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.